ಆನಂದ್ ಗುರೂಜಿ ಅವರು ಹೇಳ್ತಾರೆ, ನಾನು ಈ ಜಾತಿಯವನು, ನನಗೆ ಈ ರೀತಿ ಅನ್ಯಾಯ ಮಾಡಿಬಿಟ್ರು, ನನಗೆ ಈ ರೀತಿ ಅನ್ಯಾಯ ಮಾಡಿಬಿಟ್ರೆ ನಿಮ್ಗೆ ಒಳ್ಳೇದಾಗುತ್ತಾ? ಒಬ್ಬ ಜ್ಯೋತಿಷಿ ಆನಂದ್ ಗುರೂಜಿ ಎಂಬುವರು ಈ ಮಾತನ್ನ ಹೇಳ್ತಾರೆ. ಅಂದ್ರೆ ತನ್ನ ಬುಡಕ್ಕೆ ಬಂದಾಗ ಯಾವ ರೀತಿ ಏನ್ ಬೇಕಾದ್ರೂ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಇವರ ಮಾತುಗಳೇ ಸಾಕ್ಷಿ. ಅವರು ಅವರ ಜಾತಿಯನ್ನ ತೆಗೆದುಕೊಂಡು ಬಂದ್ರು ಅಂದ್ರೆ ಈ ಜಾತಿ ಏನಂತ ತೊಂದರೆ ಕೊಟ್ರೆ ನೀವೆಲ್ಲ ನಾಶ ಆಗೋಗ್ಬಿಡ್ತೀರಿ ಅನ್ನೋ ವಿಚಾರವನ್ನ ಅನಾದಿ ಕಾಲದಿಂದಲೂ ಹೇಳ್ಕೊಂತ ಬಂದ್ರು. ಇವತ್ತಿಗೂ ಈ ವಿಚಾರ ತನ್ನ ಮೇಲೆ ಆರೋಪ ಬಂದಿದೆ. ತನ್ನ
ಹೋಗಿ ಬ್ರಾಹ್ಮಣನ ಮೇಲೆ ನಿನ್ನ ಗುಬ್ಬಿ ಅಸ್ತ್ರ ಬಿಡೋದು. ನಾನು ಎಷ್ಟು ನೊಂದಿರ್ಬೇಕು, ನನ್ನ ಹೆಂಡತಿ ಮಕ್ಕಳು ಎಷ್ಟು ನೊಂದಿದ್ದಾರೆ 3 ದಿವಸದಿಂದ. ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು, ನನಗೆ ಮಾಡಿದ್ದು? ಒಂದ್ ದಿವಸಕ್ಕೆ ನಿನ್ಗೆ ಆಲೋಚನೆ ಬರ್ಲಿಲ್ವಾ? ನಾನು ಒಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನಿಸ್ತಿದ್ದೀನಿ, ನನಗೆ ಅದರಿಂದ ಕಷ್ಟ ಪಕ್ಷ ನಾಳೆ ದಿವಸ ನನಗೆ ಇದು ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ನಿಂಗೆ ಬರ್ಲಿಲ್ವಾ? ನೀನು ಆಲೋಚನೆ ಮಾಡ್ಬೇಕಾಯ್ತಪ್ಪ ನೀನು.
ನನಗ್ ಮಾತ್ರ ನನ್ ಮನೆಯವ್ರನ್ನ ಬೀದಿಗೆ ಹೇಳ್ದೆ, ನನಗ್ ಜೈಲೂಟ ಫಿಕ್ಸ್ ಅಂತ ಹೆಂಗ್ ಹೇಳ್ದೆ ಅಂತ ಹೇಳ್ತಾರೆ. ಅದೇ ಗುರುಜಿಯವರು 5 ಜನ ಹೆಣ್ಮಕ್ಳ ಜೊತೆ ಮಲ್ಕೊಂಡ್ರು ನಂದೇನ್ ತಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಯಾವ ಬಾಯಿಂದ ಹೇಳ್ತಾರ ಗುರು? ಬೆಳೆಯಕ್ ಬಿಡಲ್ಲ, ಒಂದ್ ಹುಡುಗಿನ ಸುಮ್ನೆ ಇಟ್ಕೊಂಡು ಟಾರ್ಗೆಟ್ ಮಾಡಾಕ್ತೀರ ಅಂತಂದ್ರೆ.
ಅಂತ ಏನ್ ಮಾಡಿದ್ರೆ ನಿಮಗೆಲ್ಲ ದಿವ್ಯ ದಿವ್ಯ ಓಡೋ ಒಂದು ಪ್ರೂಫ್, ದಿವ್ಯ ತರ ಮಾಡಿದಾಳೆ, ದಿವ್ಯ ತರ ಫೋನ್ ಮಾಡಿದ್ದು, ಈ ತರ ವಸೂಲಿ ಮಾಡ್ತಾರೆ, ಒಂದು ಪ್ರೂಫ್ ಹಿಡ್ಕೊಂಬ.
ಆನಂದ್ ಗುರೂಜಿ ಅವರು ಭವಿಷ್ಯವನ್ನ ಹೇಳುವಂತ ಗುರೂಜಿ ಅವರು ಇನ್ನೊಂದ್ ಹೆಣ್ಮಕ್ಳು ಭವಿಷ್ಯವನ್ನ ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅವರು ಎಲ್ಲೂ ಕೂಡ ಬಂದ್ಬಿಟ್ಟು ಈ ಹುಡುಗಿ ನನ್ನ ಹತ್ರ ದುಡ್ಡು ಕೇಳಿಲ್ಲ ಅಂತ ಹೇಳ್ತಿಲ್ಲ.
ಹೋಗಿ ಬ್ರಾಹ್ಮಣನ ಮೇಲೆ ನಿನ್ನ ಗುಬ್ಬಿ ಅಸ್ತ್ರ ಬಿಡೋದು. ನಾನು ಎಷ್ಟು ನೊಂದಿರ್ಬೇಕು, ನನ್ನ ಹೆಂಡತಿ ಮಕ್ಕಳು ಎಷ್ಟು ನೊಂದಿದ್ದಾರೆ 3 ದಿವಸದಿಂದ. ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು, ನನಗೆ ಮಾಡಿದ್ದು? ಒಂದ್ ದಿವಸಕ್ಕೆ ನಿನ್ಗೆ ಆಲೋಚನೆ ಬರ್ಲಿಲ್ವಾ? ನಾನು ಒಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನಿಸ್ತಿದ್ದೀನಿ, ನನಗೆ ಅದರಿಂದ ಕಷ್ಟ ಪಕ್ಷ ನಾಳೆ ದಿವಸ ನನಗೆ ಇದು ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ನಿಂಗೆ ಬರ್ಲಿಲ್ವಾ?
ವಿಚಾರಗಳನ್ನು ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಬರ್ತಾ ಇದೆ, ಕೆಲವರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಯೂಟ್ಯೂಬ್ ಅಲ್ಲಿ ಬರ್ತಾ ಇದ್ದಾರೆ, ನನ್ನ ಮರ್ಯಾದೆ ಹೋಗ್ತಾ ಇದೆ ಅಂತೇಳಿ ತನ್ನ ಜಾತಿಯ ಪ್ಲೇ ಕಾರ್ಡ್ ಅನ್ನ ಪ್ಲೇ ಮಾಡಿರುವಂಥದ್ದು ನೋಡಿ. ಎಂತಹ ಮನಸ್ಥಿತಿಗಳಿದಾವೆ ಅಂತಂದ್ರೆ, ಅದೇ ಒಬ್ಬ ಹೆಣ್ಣು ಮಗಳು ಹೇಳ್ತಾ ಇದ್ದಾಳೆ, ಆ ಹೆಣ್ಣು ಮಗಳು ಹಿಂದೆ ಏನ್ ಮಾಡಿದ್ಲು, ಹಿಂದೆ ಮುಂದೆ ಏನ್ ಮಾಡಿದ್ಲು ಪ್ರಶ್ನೆ ಅಲ್ಲ. ಆ ಹೆಣ್ಣು ಮಗಳು ನೇರವಾಗಿ ಗ್ಯಾರಂಟಿ ಚಾನೆಲ್ ಅಲ್ಲಿ ಕೇಳಿದಾಳೆ, ಗುರುಗಳೇ ಗುರುಗಳೇ ಗುರುಗಳೇ, ನಾನು ಏನಾದರೂ ನಿಮ್ಮನ್ನ ಬ್ಲಾಕ್ ಮೇಲ್ ಮಾಡಿದ್ನಾ? ನಾನೇನಾದ್ರೂ ನಿಮ್ಮ ಬಗ್ಗೆ ಹಣ ಕೇಳಿದ್ನಾ? ನಾನೇನಾದ್ರೂ ಕಾರ್ ಅಡ್ಡ ಹಾಕಿದ್ನಾ? ಗುರುಗಳೇ ಹೇಳಿ ಗುರುಗಳೇ, ನಾನು ನಿಮಗೇನಾದ್ರೂ ಕೇಳಿದ್ನಾ? ನನ್ನ ಬಗ್ಗೆ ಆರೋಪ ಮಾಡ್ತಾ ಇದ್ದೀರಲ್ಲ ಅಂತ ಪದೇ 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 ಕೇಳಿದ್ರು. ಅದು ಆಮೇಲೆ ಇರ್ಲಿ, ಆಮೇಲೆ ಸಮಯ ಬಂದಾಗ ಹೇಳ್ತೀನಿ ಅಂತ ನುಚ್ಕೊಳ್ತಾರಲ್ಲ ಇವರು ಗಂಡು ಬೀರಿ ಅಂತ ಹೇಳ್ತಾರೆ. ಇವರು ಆ ಹೆಣ್ಣು ಮಗಳ ಬಗ್ಗೆ ಏನೆಲ್ಲ ಮಾತಾಡ್ತಾರೆ, ಇವರು ಮಾರ್ಗದರ್ಶನ ಕೊಡಬೇಕಾಗಿರುವಂಥವ್ರು ಕೊನೆಗೆ ಜಾತಿ ಕಾರ್ಡನ್ನ ಪ್ಲೇ ಮಾಡ್ತಾರೆ.
ಇನ್ನೊಂದು ವಿಡಿಯೋದಲ್ಲಿ ನಾವು ನೋಡಿದ್ವಿ, ಅಲ್ಲಿ ತನ್ನ ಏನು ಅಧಿಕಾರವನ್ನ ತನ್ನ ಮಗನಿಗೆ ಹಸ್ತಾಂತರ ಮಾಡ್ತಾ ಇರುವಂಥದ್ದು. ತನ್ನ ಮಗ ತಾನೂ ಸಹ ಜನರಿಗೆ ಏನು ಜ್ಯೋತಿಷ್ಯದ ಹೆಸರಿನಲ್ಲಿ ಜನರಿಗೆ ಏನು ಹವನ ಹೋಮಗಳನ್ನ ಮಾಡಿಕೊಂಡು ಅದು ಇದು ಅಂತ ಮಾಡಿಕೊಂಡು ಆ ಶಾಂತಿ ಈ ಶಾಂತಿ ಅಂತ ಮಾಡಿಕೊಂಡು ದಿನ ಬೆಳಗ್ಗೆ ಆದರೆ ದೇವರ ಹೆಸರನ್ನ ಹೇಳ್ಕೊಂಡು ಹಿಂದೂ ಧರ್ಮದ ಹೆಸರು ಹೇಳ್ಕೊಂಡು ಹಿಂದೂ ದೇವರುಗಳನ್ನ ಬಳಸ್ಕೊಂಡು ತನ್ನ ಮಗನಿಗೆ ಹಸ್ತಾಂತರ ಮಾಡ್ತಾ ಇರುವಂತ ವಿಚಾರ ಮಾಡಿ ವಿಚಾರ ಮಾಡಿ ಯಾರ ದಾರಿ ತಪ್ಪಿಸ್ತಾ ಇದ್ದಾರೆ ವಿಚಾರ ಮಾಡಿ. ಈ ಬಡವರು ಮಧ್ಯಮ ವರ್ಗದವರು ಕಷ್ಟದಲ್ಲಿದ್ದಾಗ ತಮಗೆಲ್ಲಾದ್ರೂ ಒಂದ್ ಕಡೆ ಆಸರೆ ಆಗ್ಬೋದು, ಎಲ್ಲೋ ಒಂದ್ ಕಡೆ ಪರಿಹಾರ ಸಿಗ್ಬೋದು ಅಂತ ಹುಡುಕ್ತಾ ಇರುವಂತ ಸಮಯದಲ್ಲಿ ಇಂಥವರು ಅಂಥವ್ರಿಗೆ ಟಾರ್ಗೆಟ್ ಮಾಡ್ಕೊಳ್ತಾರೆ, ಅಂಥವರನ್ನ ಇವ್ರ ಕಡೆ ಹೇಳ್ಕೊಳ್ತಾರೆ. ಅವರು ಕೊಡುವಂತ ಹಣದಲ್ಲಿ ಅವರೇ ಹೇಳ್ಕೊಳ್ಳಿರುವಂತಹ ವಿಚಾರ. ಒಂದು ಕಾಲದಲ್ಲಿ ಕಾಟನ್ ಬಟ್ಟೆ ಹಾಕ್ತಾ ಇದ್ದವನು ಇವತ್ತು ರೇಷ್ಮೆ ಬಟ್ಟೆ ಹಾಕೊಳ್ತಾ ಇದ್ದೀನಿ. ಇದೆಲ್ಲ ಭಕ್ತರು ಕೊಟ್ಟಿರುವಂಥದ್ದು, ಇದೆಲ್ಲವೂ ಭಕ್ತರು ಕೊಟ್ಟಿರುವಂಥದ್ದು. ಆದ್ರೆ ಇನ್ನೊಂದು ಆಡಿಯೋದಲ್ಲಿ ನಾವು ನೋಡಿದ್ವಿ, ಒಂದು ದೇವಸ್ಥಾನಕ್ಕೆ ಗಣಪತಿ ಕೂರಿಸೋದಕ್ಕೆ ಬಂದಾಗ ಪೂಜೆ ಮಾಡ್ತಾ ಇದ್ದವರು ಏಕಾಏಕಿ ಇವತ್ತು ಶ್ರೀಮಂತರಾಗಿದ್ದಾರೆ ಅಂದ್ರೆ ಹೇಗಾದ್ರು ಅಂತ ನಾವು ಕೇಳಿದ್ವಿ. ಹೇಗ್ ಬಂತು ಇವೆಲ್ಲಾನು? ನೀವು ಸಮಾಜ ಸೇವೆ ಮಾಡ್ಬೇಕಾ, ದೇವರ ಸೇವೆ ಮಾಡ್ಬೇಕಾ, ನೀವು ಜ್ಯೋತಿಷಿ ಹೇಳ್ಬೇಕಾ, ಪರಿಹಾರ ಹೇಳ್ಬೇಕಾ? ಉಚಿತವಾಗಿ ಮಾಡಿ. ಇಡೀ ದೇಶ ಇವತ್ತು ಸಂಕಷ್ಟದಲ್ಲಿದೆ, ಮಾಡಿ. ಇನ್ನೊಂದು ವಿಡಿಯೋ ನಾವು ನೋಡಿದ್ವಿ, ಏನು ಕುಂಭಮೇಳಕ್ಕೆ ಹೋಗ್ಬೇಕಾದ್ರೆ ತನ್ನ ಮಗನನ್ನ ಬಾಹುಬಲಿಯ ರೀತಿಯಲ್ಲಿ ಏನು ಇದನ್ನ ಹೊತ್ಕೊಂಡು ಇಲ್ಲಿ ಶಿವಲಿಂಗವನ್ನು ಹೊತ್ಕೊಂಡು ಫೋರ್ಸ್ ಕೊಡ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ವಿ. ದೇವರುಗಳನ್ನ ಈ ರೀತಿ ಎಲ್ಲ ಬಳಸ್ಕೊಳ್ಬೇಕಾ? ಒಬ್ಬ ಕೃಷ್ಣಮೂರ್ತಿ ಎಂಬುವನು ಇವರ ಮೇಲೆ ಆರೋಪ ಮಾಡಿದಾನೆ ಅಂತ ಹೇಳಿದ ತಕ್ಷಣ ಯಾರ್ಯಾರನ್ನೋ ಕರ್ಕೊಂಡು ಬಂದು ಕುತ್ಕೊಂಡು ಮಧ್ಯವರ್ತಿಗಳನ್ನಾಗಿ ಕುತ್ಕೊಂಡು ವಿಡಿಯೋ ಡಿಲೀಟ್ ಮಾಡ್ರಿ, ವಿಡಿಯೋ ಡಿಲೀಟ್ ಮಾಡಿಸಿ, ವಿಡಿಯೋ ಡಿಲೀಟ್ ಮಾಡಿಸಿ ಅಂತ ಹೇಳ್ತಾ ಇರುವಂಥದ್ದು ಎಷ್ಟು ಸರಿ? ತಾವು ತಪ್ಪೇ ಮಾಡಿಲ್ಲ ಅಂತಂದಾಗ, ನಾನು ತಪ್ಪೇ ಮಾಡಿಲ್ಲ ಅಂತಂದಾಗ, ನನ್ನ ಭಕ್ತರಿಗೆ ನನ್ನ ಮೇಲೆ ನಂಬಿಕೆ ಐತೆ ಅಂತಂದಾಗ ಬಿಟ್ಟು ಬಿಡಬೇಕಾಗಿತ್ತು, ಬಿಟ್ಟು ಬಿಡಬೇಕಾಗಿತ್ತು. ಯಾಕೆ ಬಿಡ್ಲಿಲ್ಲ? ಸರ್ಕಾರದ ಗೋಮಾಳದ ಜಾಗವನ್ನ ಕಬಳಿಸ್ಕೊಂಡಿದ್ದಾರೆ ಅಂತ ಅವ್ರು ಹೇಳ್ತಾ ಇರ್ಬೇಕಾದ್ರೆ ನಿಮ್ಮ ದಾಖಲೆಗಳು ಸರಿ ಇತ್ತಂದ್ರೆ ನೀವು ಸುಮ್ಮನೆ ಇರ್ಬೇಕಾಗಿತ್ತು. ನಿಮ್ಮ ಬಗ್ಗೆ ಯಾವುದೋ ಒಂದು ಸಿಡಿ ಇದೆ ಅಂತಂದಾಗ, ನೀವು ತಪ್ಪೇ ಮಾಡಿಲ್ಲ ಅಂತಂದಾಗ ಆ ಸಿಡಿ ಬಗ್ಗೆ ನಿಮ್ಗೆ ಯಾಕೆ ಅದರ ಚಿಂತೆ? ಯಾವ ಸಂದೇಶವನ್ನ ಕೊಡ್ಲಿಕ್ಕೆ ಹೊರಟಿದ್ದೀರಿ? ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ? ಇದು ಹಿಂದೂ ಧರ್ಮ ಸ್ವಾಮಿ, ಇದು ಭಾರತ ದೇಶ. ನಮ್ಮ ಸಂಸ್ಕೃತಿಯನ್ನ ನೀವು ಈ ರೀತಿಯಾಗಿ ದಾರಿ ತಪ್ಪಿಸ್ತಾ ಇರುವುದು ಒಬ್ಬ ಹಿಂದುವಾಗಿ ನಾನು ಸಹಿಸ್ಕೊಳಕ್ ಆಗೋದಿಲ್ಲ. ಇದೇ ಜ್ಯೋತಿಷಿ ಹೆಸರಿನಲ್ಲಿ ಹಿಂದೂ ಧರ್ಮವನ್ನ ನಿಮ್ಮ ಸ್ವಂತಕ್ಕೆ ನೀವು ಬಳಸ್ಕೊಳ್ತಾ ಇದ್ದೀರಲ್ಲ, ಇದನ್ನ ನಾವು ಸಹಿಸ್ಕೊಳಕ್ ಆಗೋದಿಲ್ಲ. ಆ ಹೆಣ್ಣು ಮಗಳು ಕೇಳ್ತಾ ಇರೋದಕ್ಕೆ ಉತ್ತರ ಕೊಡಿ. ದಿವ್ಯಾ ವಸಂತನೂ ಸಹ ಹಿಂದೂ ಹೆಣ್ಣು ಮಗಳೇ, ದಿವ್ಯಾ ವಸಂತನು ಹಿಂದೂ ಹೆಣ್ಣು ಮಗಳೇ. ಆ ಹೆಣ್ಣು ಮಗಳು ಕಣ್ಣೀರ್ ಹಾಕೊಂಡು ಕೇಳ್ತಾ ಇದ್ದಾಳಲ್ಲ, ಉತ್ತರ ಕೊಡಿ. ಯಾತಕ್ಕೆ ಉತ್ತರ ಕೊಡ್ತಾ ಇಲ್ಲ?
ಅಲ್ಲಿಗೆ ನೀವು ನಿಮಗೆ ಬೇಕಾದಂಗೆ ನಿಮ್ಮ ಹತ್ರ ಹಣ ಇರ್ಬೋದು, ಇವತ್ತು ಕೋಟ್ಯಾಂತರ ರೂಪಾಯಿ ಹಣ ಇರ್ಬೋದು. ಆ ಕೋಟ್ಯಾಂತರ ರೂಪಾಯಿ ಹಣ ಇವತ್ತೇನು ದೇವಸ್ಥಾನ ಕಟ್ಬೋದು, ದೇವಸ್ಥಾನದಲ್ಲಿ ಕುತ್ಕೊಂಡು ತನ್ನ ಮಗನಿಗೆ ಇಟ್ಕೊಂಡು ನೀವು ವಾರಸ್ದಾರನಾಗೆ ಮಾಡಿಕೊಂಡು ನೀವು ಹಣ ಸಂಪಾದನೆ ಮಾಡ್ತಾ ಇರ್ಬೋದು. ಆದರೆ ಇದು ಹಿಂದೂ ಧರ್ಮ ರೀ. ಧರ್ಮವನ್ನ ಬಳಸ್ಕೊಳ್ಳೋಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಂತವರು? ಯಾರು ಅಧಿಕಾರ ಕೊಟ್ಟಂತವರು? ಇಲ್ಲಿ ಕೊನೆಯದಾಗಿ ಜಾತಿ ಕಾರ್ಡನ್ನ PLAY ಮಾಡ್ತೀರಲ್ಲ, ಎಲ್ಲರಿಗೂ ಜಾತಿ ಇರೋದಿಲ್ವಾ? ಅನಾದಿ ಕಾಲದಿಂದ ಇದೇ ರೀತಿ ಮಾಡ್ಕೊಂಡು ಬಂದ್ಬಿಟ್ರೆ ಅದೇ ರೀತಿ ಅದೇ ಕಾರ್ಡ್ಗಳನ್ನ PLAY ಮಾಡ್ಕೊಂತಾ ಬರ್ತಾ ಇದ್ದೀರಿ, ಅದೇ ಕಾರ್ಡ್ಗಳನ್ನ ಈಗಲೂ ಅದೇ ಮಾಡ್ಕೊಂತಾ ಬರ್ತೀರಿ ಅಂತಂದ್ರೆ, ಹಾಗಾದ್ರೆ ಈ ಜ್ಯೋತಿಷಿಯನ್ನ ಹೆಸರನ್ನ ನೀವು ಬಳಸ್ಕೊಂಡು ಈ ದಾರಿ ತಪ್ಪಿಸ್ತಾ ಇರುವಂಥದ್ದು ಸರಿನಾ ತಪ್ಪ? ಯಾಕೆ ನೀವು ಎಲ್ಲರಿಗೂ ಜ್ಯೋತಿಷ್ಯ ಹೇಳೋರು, ಎಲ್ಲರಿಗೂ ಭವಿಷ್ಯ ಹೇಳೋರು, ನಿಮ್ಮ ಜೀವನದಲ್ಲಿ ಈ ರೀತಿ ಆಗುತ್ತೆ ಅಂತೇಳಿ ನಿಮ್ಮ ಭವಿಷ್ಯ ನಿಮಗೆ ಗೊತ್ತಾಗ್ಲೇ ಇಲ್ವಾ? ಪೆಹಲ್ಗಾಮಲ್ಲಿ ದಾಳಿ ಆಯ್ತಲ್ಲ, ಯಾಕೆ ನಿಮ್ಗೆ ನಿಮ್ಮ ಜ್ಞಾನದಲ್ಲಿ ಪೆಹಲ್ಗಾಮಲ್ಲಿ ದಾಳಿ ಆಗುತ್ತೆ ಅಂತ ನಿಮ್ಗೆ ಗೊತ್ತಿರ್ಲಿಲ್ವಾ? ಪುಲ್ವಾಮಾದಲ್ಲಿ ದಾಳಿ ಆಗುತ್ತೆ ಅಂತ ನಿಮ್ಗೆ ಗೊತ್ತಿರ್ಲಿಲ್ವಾ? ಇಲ್ಲಿ ಏನೋ ಸೌಜನ್ಯಗೆ ಈ ತರ ಅನ್ಯಾಯ ಆಗುತ್ತೆ ಅಂತ ನಿಮ್ಗೆ ಗೊತ್ತಿರ್ಲಿಲ್ವಾ? ಬಿಡದಿನಲ್ಲಿ ಈ ರೀತಿ ಅನ್ಯಾಯ ಆಗುತ್ತೆ ಅಂತ ನಿಮ್ಗೆ ಗೊತ್ತಿರ್ಲಿಲ್ವಾ? ನಿಮಗೆ ದಿವ್ಯ ಶಕ್ತಿ ಇತ್ತಲ್ಲ, ಹೇಳ್ಬೇಕಾಗಿತ್ತಲ್ಲ. ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಏನೆಲ್ಲ ಹಿಂಸೆ ಆಗ್ತಾ ಇದೆ, ಒಬ್ಬ ಸಮಾಜ ಸೇವಕನಾಗಿ, ಒಬ್ಬ ದಾರಿದರ್ಶಕನಾಗಿ, ಒಬ್ಬ ಮಹರ್ಷಿಯನ್ನು ಹೇಳ್ಕೊಳ್ಳುವಂತಹ ವ್ಯಕ್ತಿ ಉಚಿತವಾಗಿ ಕೆಲಸ ಮಾಡ್ಬೇಕ್ರಿ. ಈ ರೀತಿಯಾಗಿ TV ಚಾನೆಲ್ಗಳನ್ನ ಅವ್ರಿಗೆ ಬುಕ್ ಮಾಡ್ಕೊಳ್ಳೋದು, TV channel ಅವರು ನಿಮ್ಮ ಪರವಾಗಿ ಮಾತಾಡುವಂಥದ್ದು, ಅವರಿಗೆ ಹಣ ಬಿಸಾಕ್ಬಿಟ್ರೆ ನಾಯಿನೂ ದೇವ್ರು ಮಾಡಾಕ್ಬಿಡ್ತಾರೆ ಅವರು. ನಿಮ್ಗೆ ಅವ್ರಿಗೆ ಹಣ ಬಿಸಾಕ್ಬಿಟ್ರೆ ಸ್ಯಾಟಲೈಟ್ ಚಾನೆಲ್ ಅವರಿಗೆ ನಾಯಿಗಳನ್ನು ದೇವ್ರು ಮಾಡ್ಕೊಳ್ತಾರೆ, ಕಳ್ಳರನ್ನು ಉತ್ತಮ ಪ್ರಜೆ ಮಾಡ್ಬಿಡ್ತಾರೆ ಅವರು, ಉತ್ತಮ ಪ್ರಜೆ ಮಾಡ್ಬಿಡ್ತಾರೆ. ಸೂಟ್ ಕೇಸ್ ಕೊಡಿ ಸಾಕು ಮಾಡ್ಕೊಳ್ತಾರೆ ಅವರು. ಅವ್ರು ಆ ಮಟ್ಟಕ್ಕೆ ಇಳಿದಿದ್ದಾರೆ. ಅಂತವ್ರನ್ನ ಬಳಸ್ಕೊಂಡು ನೀವು ಈ ರೀತಿ ಮಾಡ್ತಿರುವುದು ಎಷ್ಟು ಸರಿ? ಉತ್ತರ ಕೊಡಿ. ದಿವ್ಯವಸಂತ ಕೇಳ್ತಾ ಇದ್ದಾರಲ್ಲ, ಅದಕ್ಕೆ ಉತ್ತರ ಕೊಡಿ. ಉತ್ತರ ಕೊಡ್ಬೇಕಾಗಿರೋದು ನಿಮ್ಮ ಧರ್ಮ ಅದು. ನಾವು ನಿನ್ನೆನೂ ಅದನ್ನೇ ಹೇಳಿದ್ರು, ನೀವು ಆ ಪೀಠದಲ್ಲಿ ಕುತ್ಕೊಂಡು ಅದು ಸರ್ಕಾರದ ಗೋಮಾಳದ ಜಾಗನೋ ಅಲ್ಲಿ ದೇವಸ್ಥಾನ ಕಟ್ಟಿದ್ರಲ್ಲ, ಅದನ್ನ ಸರ್ಕಾರಕ್ಕೆ ಬಿಟ್ಕೊಡಿ, ಆ ಪೀಠವನ್ನ ತ್ಯಾಗ ಮಾಡಿ, ಆ ಪೀಠದಲ್ಲಿ ಕುತ್ಕೊಳ್ಳೋಕೆ ಹೋಗ್ಬೇಡಿ. ಅದು ನಮ್ಮ ಹಿಂದೂ ಧರ್ಮದ ಸಂಕೇತ. ದೇವರುಗಳು, ಹಿಂದೂ ದೇವರುಗಳು ನಿಮ್ಮ ಬಳಸ್ಕೊಂಡು, ಜ್ಯೋತಿಷಿಗೆ ಬಳಸ್ಕೊಂಡು ಜನರನ್ನ ದಾರಿ ತಪ್ಪಿಸೋದಕ್ಕೆಲ್ಲ ಮಾಡಿರುವಂಥದ್ದು ಧರ್ಮ. ನೀವು ಹೇಳ್ತೀರಲ್ಲ ಮತ್ತೊಬ್ರು ಕೈಲಾಗದೇ ಇರೋ ದುಡ್ಡು, ನೀವು ಅದೇ ಕೆಲಸ ತಾನೇ ಮಾಡ್ತಾ ಇರುವಂಥದ್ದು, ಅದೇ ಕೆಲಸ ತಾನೇ ಮಾಡ್ತಾ ಇರುವಂಥದ್ದು. ಆ ಹೆಣ್ಮಗಳು ಕಣ್ಣೀರಾಗ್ತಾ ಇದ್ದಾಳೆ, ನಿಮಗೆ ನಿಮ್ಮ ಜಾತಿ ವಿಚಾರವನ್ನ ತೆಗೆದುಕೊಂಡು ಬಂದು ನಿಮ್ಗೆ ಒಳ್ಳೇದಾಗಲ್ಲ ಅಂತಂದ್ರೆ ಆ ಹೆಣ್ಮಗಳು ಕಣ್ಣೀರಾಗ್ತಾ ಇದ್ದಾಳಲ್ಲ, ಆ ಹೆಣ್ಮಗಳು ಕಣ್ಣೀರಾಗ್ತಾ ಇರುವುದು ಒಳ್ಳೇದಾಗುತ್ತಾ? ಹೇಳ್ಬೇಕಲ್ಲ. ದಿವ್ಯವಸಂತ ಬಂದು ನನ್ಗೆ ಇಷ್ಟು ಲಕ್ಷ ಕೇಳಿದ್ಲು, ಈ ತರ ಬ್ಲ್ಯಾಕ್ ಮೇಲ್ ಮಾಡಿದ್ಲು ಅಂತ ನಿಮ್ಮ ಹತ್ರ ದಾಖಲೆ ಇತ್ತು ಅಂದ್ರೆ ಓಪನ್ ಮಾಡ್ರಿ.
ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತಂದಾಗ ಪ್ರಶ್ನೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ, ನಾವು ಮಾಡ್ತಾ ಇದ್ದೀವಿ. ನಿಮ್ಮ ತಪ್ಪು ದಾರಿಗಳನ್ನ ಹೇಳಬೇಕಾಗಿರೋ ಕರ್ತವ್ಯ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ಯಾರ ಪರವಾಗೂ ಮಾತಾಡ್ತಾ ಇಲ್ಲ. ಕೃಷ್ಣಮೂರ್ತಿ ಪ್ರಶ್ನೆ ಕೇಳ್ತಾನೆ, ಮತ್ತೊಬ್ರು ಯಾರೋ ಪ್ರಶ್ನೆ ಕೇಳ್ತಾರೆ, ಮತ್ತೊಬ್ರು ಯಾರೋ ಪ್ರಶ್ನೆ ಕೇಳ್ತಾರೆ, ಅದು ನನಗೆ ಬೇಕಾಗಿಲ್ಲ. ಇಲ್ಲಿ ಬೇಕಾಗಿರುವುದು ಒಬ್ಬ ಹೆಣ್ಣು ಮಗಳು ಕಣ್ಣೀರು ಹಾಕ್ತಾ ಇದ್ದಾಳೆ, ನಾನು ತಪ್ಪು ಮಾಡಿಲ್ಲ, ನಾ ಏನ್ ತಪ್ಪು ಮಾಡಿದ್ದೀನಿ ಹೇಳಿ ಅಂತ ಇದ್ದಾರೆ. ನಮ್ಮ ಹಿಂದೂ ಧರ್ಮವನ್ನ ನೀವು ಬಳಸ್ಕೊಳ್ತಾ ಇದ್ರಿ, ಜೊತೆಗೆ ಜಾತಿ ಕಾರ್ಡ್ಗಳನ್ನ PLAY ಮಾಡ್ತಾ ಇದ್ರಿ, ಯಾಕೆ ಅಂತ ಕೇಳ್ತಾ ಇರುವಂತದ್ದು. ಇದು ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.